ತುಳಜಾಪುರದ ಅಂಬಾ ಭವಾನಿ ಹನಿ ತುಂಬ ಕುಂಕುಮ ತಲೆ ತುಂಬ ಸರಗ್ ಹೊತ್ಕೊಂಡು ಹೆಂಗ್ ಕೂತಾರ ನೋಡತ್ ನಿಮ್ಮ ಹೌದರ್ ಹೇಳಕತ್ತಿ.
ಕಾಣ ಕಾಣ್ತದ ನೋಡ್ರಿ, ಕುತ್ತಾರೇನಿಲ್ಲ.
ಹೌದಾ? ಹೇಮರೆಡ್ಡಿ ಮಲ್ಲಮ್ಮ ಚಸ್ಮಾ ಹಾಕ್ತಾಳೆ ಏನು? ಆ ತುಳಜಾಪುರದ ಅಂಬಾ ಭವಾನಿ ಅಂತ ವರ್ಣ ಮಾಡಿ ಹೇಳ್ತಿ. ತುಳಜಾಪುರ ಅಂಬಾ ಭವಾನಿ ಕಟ್ಟಿ ಮೇಲೆ ಕೂತು ಗದ್ದ ಕೈ ಹೇಳ್ತಾಳೆ ನಿಂಗೆ?
ಇದು ಹುಚ್ಚದ್ರಿ.
ಹೆಂಗ?
ಯಾಕಂದ್ರ
ಗಳಿಗೆ ಕಲಾ ರಸಿಕರಿಗೆ ಸಣ್ಣವರಿಗೆ ದೊಡ್ಡವರಿಗೆ ಮೈಕ್ ಹೋಯ್ತು. ಒಂದು ವಿಶೇಷ
ಎರಡನೇ ಸನ್ನಿಧರಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿಪ್ಪ?
ಏ ನಿಮ್ಮ ದಾನ ಭೇ ನಿಮ್ಮ ದಾನ,
ಹೌದು
ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ
ಹೌದು
ನಾಕಾನೆ ರಾಮನಾಥ ಅಂತ ಹೇಳಿ
ಹೌದು
ಹಿಂಗ ಹಿರಿಯರು ಹೇಳ್ತಾರ.
ಹೌದಿಪ್ಪ.
ಬಸವಣ್ಣ,
ಏನಾಗ್ಯದ ಬಾಬಾ?
ಈ ಮಾತಿನ ತಾತ್ಪರ್ಯ ಹಿಂಗದ ನೋಡು.
ಹೆಂಗಾದ್ರಿಪ್ಪ?
ಜಗತ್ತಿನಾಗ ಯಾರ ಹೊಲ ಗಳಿಸ್ಯಾರ, ಯಾರ ಮನಿ ಗಳಿಸ್ಯಾರ, ಯಾರ ರೊಕ್ಕ ಗಳಿಸ್ಯಾರ, ಯಾರ ರೂಪಾಯಿ ಗಳಿಸ್ಯಾರ, ಯಾರ ಆಸ್ತಿ ಗಳಿಸ್ಯಾರ, ಅಂತಸ್ತು ಗಳಿಸ್ಯಾರ, ಏನು ತಮಗ ಬೇಕಾಗ್ಯದ ಅಟ್ಟಿ ಎಲ್ಲ ಗಳಿಸ್ಯಾರ.
ಹೌದು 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 ಗಳಿಸ್ಯಾರಿಪ್ಪ. ಗಪ್ಪರಿ ಕಾಕ, ಕೈ ಮುಗಿತೇವ ಗಪ್ರಿ. ನಾವು ದಾಂಧಲೆ ಮಾಡಿದ್ರ ನಿಮಗ ಲಾಭ, ನೀವು ದಾಂಧಲೆ ಮಾಡಿದ್ರ ನಮಗ ಲಾಭ. ಯಾವ್ದು ಬೇಕು ಆರಿಸ್ಕೋರಿ.
ಹಾ,
ಹಾ,
ಅದಕ್ಕೆ ಬಸವಣ್ಣ,
ಏನ್ರಿಪ್ಪ?
ನಮ್ಮ ನಿಮ್ಮಲ್ಲಿ ಒಂದು ಸೂಕ್ಷ್ಮ ಅಹಂಕಾರ ಬಂದುಬಿಟ್ಟಾದ.
ಹೌದು, ಎಂತಾದ್ ಬಂದದ ಬಾಬಾ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಇದು ಎಲ್ಲ ನಂದಿಂದ ಆಗ್ಯಾದ ಅನ್ನುವಂತ ಸೂಕ್ಷ್ಮ ಅಹಂಕಾರ ನಮ್ಮ ನಿಮ್ಮಲ್ಲಿ ಬಂದಾದ.
ಹೌದು, ಬಂದದಿಪ್ಪ, ಬಂದದ.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ, ಈ ಮರ್ತ್ಯಕ್ಕೆ ಹುಟ್ಟಿ ಬಂದೀವಿ, ಏನೂ ಗಳಿಸಿಲ್ಲ, ಗಳಿಸೋದು ಇಲ್ಲ.
ಏನ್ರಿಪ್ಪ? ಹೌದು, ಯಾಕ್ರಿಪ್ಪ?
ಬಸಣ್ಣ,
ಓ
ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಸೃಷ್ಟಿಕರ್ತ ಪರಮಾತ್ಮ ಭಗವಂತ
ಹೌದು ಹೌದು.
ಎಲ್ಲಾನು ತಯಾರು ಮಾಡಿರ್ತಾನ.
ಏನೇನ್ ಇಟ್ಟನ್ ಬಾಬಾ?
ಬಸಣ್ಣ,
ಓ
ಜಲ ತಯಾರಾದ, ಗಾಳಿ ತಯಾರಾದ, ಗಿಡ ತಯಾರಾದ, ಮರ ತಯಾರಾದ, ಕಲ್ಲು ತಯಾರಾದ, ಮಣ್ಣು ತಯಾರಾದ, ಹೊಣ್ಣು ತಯಾರಾದ, ಅನ್ನ ತಯಾರಾದ.
ಹೌದು ಹೌದು
ನಾವು ನೀವು ಹುಟ್ಟೋಕ್ಕಿಂತ ಮೊದಲೇ ಈ ಭೂಮಿ ಮೇಲೆ ಸೃಷ್ಟಿಕರ್ತ ಪರಮಾತ್ಮ ಎಲ್ಲರೂ ನಾವು ಹುಟ್ಟೋಕ್ಕಿಂತ ಮೊದಲೇ ಆಗಂದ್ರ ನಾವು ನೀವು ಹುಟ್ಟಿ ಏನು ಗಳಿಸೀವಿ?
ಹೌದು. ನಾವು ನೀವು ಹುಟ್ಟಿ ಕಳ್ಸ್ಯಾರ ನೋಡ್ರಿ.
ಏನು?
Ninety O T P P O T sixty.
ಏಯ್ ಮಗನ, ಅವ್ ನೀ ಗಳಿಸೋದು ಅಂತವೇ, ಹೌದಿಲ್ಲ?
ಓ ಹಾ, ಹೌದು ಹೌದು.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ, ಈ ಮರ್ತ್ಯದೊಳಗೆ ಹುಟ್ಟುವುದು ಒಂದು ದಿನ,
ಏನ್ರಿಪ್ಪ? ಆ
ಹುಟ್ಟುವುದು ಒಂದು ದಿನ,
ಹೌದು.
ಮತ್ತು ಹೊಳ್ಳಿ ಹೋಗುವುದು ಒಂದು ದಿನ, ಈ ನಟ್ಟು ನೋಡಬರಕ್ಕೆ ಏನಾರ ನೋಡು ಒಂದು ದಿನ.
ಹೌದು. ಹಾ.
ಇದು ಬಹಳ ಮುಖ್ಯ.
ಹೌದು.
ಬರೋದು ಬಹಳ ಸರಳದ, ಹೋಗೋದು ಬಹಳ ಸರಳದ.
ಹೌದಾ? ಹೌದು.
ಈ ನಡಬರಕ ಒಂದು ದಿನ ಅದ ನೋಡು.
ಅಂತ ದಿನ ರೀಪ.
ನಾವ್ ಎದಕ್ಕೆ ಬಂದೀವಿ?
ಹೌದು.
ಬರೇ ನಮ್ಮದು ನಿಮ್ಮದು ಬರೇ ಇಲ್ಲಿ ಪಾತ್ರ ಅದ.
ಹೌದು. ಎಷ್ಟು ತನ ಇದು ಪಾತ್ರ?
ಜೀವನ ಹೆಂಗದ ಹೇಳಿ ಬಸಣ್ಣ.
ಹೆಂಗ್ರಿಪ್ಪ?
ಇಲ್ಲಿ ಏನು ಜಾತ್ರೆ ಮಾಡಕತ್ತಿರಲ್ಲ, ಇಲ್ಲಿ ಭಗವಂತನ ಮುಂದೆ ಹಾಡೋದು ನಮ್ಮ ಪಾತ್ರ, ಕೂತು ಕೇಳೋದು ನಿಮ್ಮ ಪಾತ್ರ.
ಹೌದು. ಹೌದು. ಇದು ಎಷ್ಟು ಗಂಟೆ ತನ?
ಇದು ಸಂಜೆ ಆರು ತನ ಹಾಡೋದು ನಮ್ಮ ಪಾತ್ರ, ಕೂತು ಕೇಳೋದು ನಿಮ್ಮ ಪಾತ್ರ.
ಹೌದು.
ಇದು ಸಂಜೆ ಆರು ತನ.
ಆರು ಗಂಟೆ ತನ.
ಆರು ಗಂಟೆ ಆಯ್ತಂದ್ರೆ ನಮ್ಮದು ಹಾಡು ಪಾತ್ರ ಮುಗಿತದ, ನಿಮ್ಮದು ಕೂತು ಕೇಳೋ ಪಾತ್ರ ಮುಗಿತದ.
ಹೌದು.
ಈ ಜೀವನನೂ ಹಂಗೆ ಅದ. ಯಾರ ಹಣೆ ಬರದೊಳಗ ಅರವತ್ತು ಬರ್ದಾನ, ಎಪ್ಪತ್ತು ಬರ್ದಾನ, ತೊಂಬತ್ತು ಬರ್ದಾನ, ನೂರು, ನೂರ ಇಪ್ಪತ್ತು ಬರ್ದಾನ, ಎಲ್ಲಿ ತಕ್ಕ ಆಯುಷ್ಯ ಇರ್ತದ ಅಲ್ಲಿ ತಕ್ಕ ಈ ಭೂಮಿ ಮ್ಯಾಲ ಈ ಮಾನವ ಜನ್ಮ ಆಡ್ತದ.
ಹೌದು.
ಯಾವಾಗ ಆಯುಷ್ಯ ಮುಗಿತು ಇದ್ರ ಜಾತ್ರೆ ಆಗ್ತದ.
ಹೌದು. ಅವಾಗ ಫುಲ್
ಎಷ್ಟರೊಳಗ ನಾವು ಏನು ಗಳಿಸಬೇಕು?
ಏನೇನು ಗಳಿಸ್ಬೇಕು ಬಾಬಾ?
ಹುಟ್ಟಬೇಕಾದ್ರೆ ಒಂದು ದಿನ ಖಾಲಿನೇ ಬರ್ತೀವಿ, ಖರೆ ಹೋಗಬೇಕಾದ್ರೆ ಎರಡು ಒಯ್ಬೇಕಾಗ್ಯದ ನಾವು.
ಹಾ. ಹೌದು. ಏನು ಒಯ್ದೈತಿ ಬಾಬಾ ಹೋಗಾಗ?
ಎಲ್ಲರೂ ತರ ಸತ್ರೇನು ಸಂಗಟ ಒಯ್ತೀವೇನು?
ಹೌದು.
ಒಯ್ತೀವಿ.
ಏನ್ ಒಯ್ತೀರಿ?
ಏನು ಒಯ್ಯದ?
ಹಾ.
ಯಾವ ಪುಣ್ಯ ಮಾಡ್ಯಾನ ಅವನ ಹೆಗಲಿನಾಗ ಪುಣ್ಯದ ಗಂಟದ.
ಹಾ. ಹೌದು.
ಯಾವ ಪಾಪ ಮಾಡ್ಯಾನ ಅವನ ಹೆಗಲಿ ಮ್ಯಾಗ ಪಾಪದ ಗಂಟದ.
ಅವನ ಹೆಗಲ ಮೇಲೆ ಹೌದು.
ಅದಕ್ಕೆ ಬಸಣ್ಣ, ಪಾಪ ಯಾವ ಮಾಡ್ಯಾನ ಅವನಿಗೆ ನರಕ ಪ್ರಾಪ್ತಿ ಅದ, ಯಾವ ಪುಣ್ಯ ಮಾಡ್ಯಾನ ಅವನಿಗೆ ಸ್ವರ್ಗ ಪ್ರಾಪ್ತಿ ಅದ.
ಏನ್ರಿಪ್ಪ? ಹೌದು.
ಅದಕ್ಕೆ ಬಸಣ್ಣ,
ಏನ್ರಿಪ್ಪ?
ಈ ಭಕ್ತಿ ಹೆಂಗ ಮಾಡಬೇಕು, ಸಂಸಾರ ಹೆಂಗ ಮಾಡಬೇಕು?
ಹೆಂಗ ಮಾಡ್ಬೇಕಪ್ಪ?
ಸಂಸಾರ ಎಲ್ಲರೂ ಮಾಡ್ರಿ, ಬೇಡ ಅನ್ನೋದಿಲ್ಲ.
ಹೌದು.
ಹುಟ್ಟಿದ್ದು ಸಂಸಾರ ಮಾಡ್ಲಿಕ್ಕೆ ಹುಟ್ಟೇವಿ.
ಹಾ. ಹೌದು.
ಆದ್ರೆ ಸಂಸಾರ ಮಾಡಿದ್ರೆ ಹೆಂಗ ಮಾಡ್ಬೇಕು?
ಹೆಂಗ ಮಾಡ್ಬೇಕು ಬಾಬಾ ಸಂಸಾರ ಮಾಡಿದ್ರ?
ಚಿಕ್ಕು ಬೀಜದಾಗ ಸಂಸಾರ ಆಗಿರಬೇಕು.
ಅದು ಹೆಂಗಪ್ಪ?
ಬಹಳ ಸುಲಭದ.
ಹೌದು.
ಚಿಕ್ಕು ಹಣ್ಣಿನಾಗೆ ಬೀಜ ಅದ.
ಆದ ಕರೆ
ಗಪ್ಪರಿ
ಗೊತ್ತರಿ ಏನಿದು? ಹಲೋ ಹಲೋ ಅದು ಇಲ್ಲ.
ಶಾಂತ ಇಲ್ಲಿ ಚಿಕ್ಕು ಹಣ್ಣಿನಾಗೆ ಬೀಜದ,
ಆದ ಕರೆ
ಒಡೆದು ನೋಡ್ರಿ ತೊಳೆದ ಮುತ್ತಿದ್ದಂಗ.
ಚಿಕ್ಕು ಬೀಜ.
ಚಿಕ್ಕು ಬೀಜ ಒಡೆದು ನೋಡ್ರಿ ತೊಳೆದ ಮುತ್ತಾಗ್ಯದ.
ಹಾ ಹಾ ಹೌದು.
ಪ್ರಪಂಚ ಮಾಡ್ರಿ ಅದರೊಳಗೆ ಇರ್ರಿ, ಇದ್ದು ಇಲ್ಲಾರ್ದಂಗ ಚಿಕ್ಕು ಬೀಜದಂಗ ತೊಳೆದ ಮುತ್ತಿನಂಗಿರ್ರಿ.
ಹಾ, ಇದ್ದು ಹೌದು.
ಇದು ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು?
ಅಂತ ಭಕ್ತಿ ಮಾಡ್ಬೇಕು ಬಾಬಾ.
ಮಾವಿನ ಗೊಟ್ಟಾದಂಗ ಭಕ್ತಿ ಮಾಡ್ಬೇಕು ಬಸಣ್ಣ.
ಅದು ಹೆಂಗ?
ಮಾವಿನ ಗೊಟ್ಟ ಬೇಕಾದಟ್ಟು ಹೀರಿ ಒಗಿರಿ, ನಿಮ್ಮ ಮನಸ್ಸು ಎಲ್ಲಿತನ ತಾಸ ಎರಡು ತಾಸು ಬೇಕಾದಟ್ಟು ಹೋಗಿರಿ, ಸ್ವಲ್ಪ ಇಲ್ಲ ಸ್ವಲ್ಪ ಕಸರನೆ ಅದಕ್ಕೆ ಹತ್ತಿರ್ತದ.
ಹೌದು. ಗೀರ್ ಕರೆ ಮಾಯನ ಗೊಟ್ಟಿಗೆ.
ಹೌದು, ಹಂಗ ಭಕ್ತಿ ಮಾಡಬೇಕು.
ಹಾ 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 ಹೌದು
ಇವತ್ತು ಒಂದಿನ ಏನೋ ಪರ್ಸಪ್ ಮುತ್ಯನ ಜಾತ್ರೆ ಅದ, ಪ್ರಸಾದ ಮಾಡ್ಯಾರ, ಬೂದ್ಯಾಳದವ್ರು ಹಡ್ಲಿಗೇರಿ ಅವರು ಡೊಳ್ಳಿನ ಹಾಡಿಕೆ ನಡೆದವ, ಕೇಳಿ ನಾವು ಹಾದ್ರೈತಂದ್ರ ಹಂಗ ಅಲ್ಲ, ಮಾವಿನ ಗೊಟ್ಟಾದಂಗ ಭಕ್ತಿ ಮಾಡಿದ್ರ ಸ್ವಲ್ಪ ಇಲ್ಲ ಸ್ವಲ್ಪ ಕಸರರೆ ಮುತ್ಯನ ಭಕ್ತಿ ಇದು ನಿಮಗ ಹತ್ತಿರಬೇಕು.
ಹೌದು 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 ಹಾ ಹೌದು ಹೌದು. ಅವ್ರೇನು ಬರ್ಬೇಕಂತ ಬಂದಿಲ್ಲಪ್ಪ.
ಹಾ ಹಾ
ಈಗ ಯಾವ ಧಾರಾವಾಹಿ ಹತ್ತಲಾಗ ಅದಕ್ಕೆ ಬಂದಾರ ಅವರು.
ಏಯ್ ಮಗನ, ಯಾಕಪ್ಪ ಅಂತಂದ್ರ ಅಂತ ನೋಡಲ್ಲ ಯಾವ ಬರೋಬ್ಬರಿ ಅಂತ
ಓ ಯಾಕ್ರಿಪ್ಪ? ಏನ್ ಹೌದು ಮತ್ತ ಬಂಗಾಯಿ ಸಿ ಹಾ
ಹಂಗಿಲ್ಲವ. ಆ ಯಾಕಪ್ಪ ಅಂತಂದ್ರ ಗುರುನಾಥ ಸುಕಾಲ ಕೊಟ್ಟಾನ, ಮಳೆಗಾಲ ಚಂದ ಅದ.
ಹಾ ಹೌದು ಹೌದು.
ಆ ನಮ್ಮ ಭಾಗದಾಗ ಮಳಿ ಕಮ್ಮಿತ್ರಿ, ಈ ಸಿಂದಗಿ ಭಾಗ ಬಹಳ ಕಮ್ಮಿ ಮಳಿ.
ನಮ್ಮ ಭಾಗದ ಮಳೆ ಕಮ್ಮಿತ್ತು. ಹೌದು
ಕೇಳ್ತಿದ್ದೆವು ಇಂಡಿ ಸೈಡ್ ಫೋನ್ ಹಚ್ಚಿ, ಮಳಿ ಬಹಳ ಅದತ್ತ ಹೇಳ್ತಿದ್ರು.
ಹೌದು
ಪ್ರಥಮದಲ್ಲಿ ನಮ್ಮ ಬಿಜಾಪುರ ಜಿಲ್ಲಾದಾಗ ಮಳಿ ಶುರುವಾಗಿದೆ ಇಂಡಿ ತಾಲೂಕದಿಂದ.
ಹೌದು
ಇನ್ನು ಆತ್ಮೀಯ ಬಂಧುಗಳೇ, ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿ ಮಳಿ ಪ್ರಾರಂಭ ಆಗಿರ್ಬೇಕು, ಎಂತ ಪುಣ್ಯದ ನೆಲ ಇದ್ರೆ ಇಲ್ಲಿ ಮಳಿ ಪ್ರಾರಂಭ ಆಗಿರ್ಬೇಕು.
ಹೌದು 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 ಹೌದು.
ಅದಕ್ಕೆ ಬಸಣ್ಣ
ಏನ್ರಿ ಗೌಡ್ರ?
ಇರ್ಲಿ, ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹಾ ಚಂದ ನಡ್ದವ ಬಾಬಾ.
ಇನ್ನು ವಿಷಯಗಳ ಕಡೆ ಬರೋನು.
ಏನ್ರಿ
ನಮ್ಮ ಸರಿಜೋಡಿ ಭಾಯಿಯವರು
ಏನು ಮಾತಾಡ್ಯಾರ ಬಾಯಿಯವರು?
ಅವರು
ತಿಂದಾವು ಉಂಡಾವು.
ಮಾತಾಡ್ಕೋತ ಮಾತಾಡ್ಕೋತ
ಏನಂದ್ರು?
ಎರಡು ಮ್ಯಾಳ ಬಂದಾವ.
ಎರಡು ಮೇಲೆ ಬಂದಾವು, ಇವು ತಿಂದಾವು ದೂಷಿಗಳು.
ಏ ಎರಡು ಮ್ಯಾಳ ಏನೇನು ತಿಂದಾವ ಏನೇನು ಉಂಡಾವ.
ಹಾ ಏನ್?
ಬಾಯವ್ರ ವ್ಯಾಕರಣ ಕಲೀರಿ ನೀವು ಮೊದಲು ಡೊಳ್ಳಿನ ಪದ ಹಾಡೋದು ಮತ್ತೆ ಮುಂದೆ ಉಳಿತು.
ಹೌದು.
ಅಲ್ಲ, ನೀವೇ ವಿಚಾರ ಮಾಡ್ರಿ, ಏನೇನು ತಿಂದಾವ ಏನೇನು ಉಂಡಾವ ಅನ್ನೋದು ನಿಮಗೆಲ್ಲ ಅಂದ್ರೆ ಏನದು ಏನು ತಿಂದಾವ ಅಂದ್ರೆ ಇವೇನು ಮನುಷ್ಯರ ಅನ್ಬೇಕ ಮತ್ತೇನ್ ಅನ್ಬೇಕಂತ ನಾ ಅಲ್ಲ, ಯಾಕಪ್ಪ ಅಂತಂದ್ರ ಸಂಸ್ಕೃತಿ ವ್ಯಾಕರಣ ಅನ್ನೋದು ಬಹಳ ಇದು ಅದ, ಹೌದಿಲ್ಲ?
ಯಾಕ್ರಿಪ್ಪ? ಹೌದು. ಇವು ತಿಂದ.
ಇರ್ಲಿ, ಆಗುವಂತ ಮಾತು ಸ್ವಲ್ಪ ಭಾಷೆದೊಳಗೆ ಅಲ್ಪ ದೋಷ ಆಗ್ತಿರ್ತಾವ. ಆ ಇಂಥವು ಕಡೆ ಏನು ಲಕ್ಷ್ಯ ಕೊಡ್ಲಾರ್ದೇನೆ ಸ್ವಲ್ಪ ವಿಷಯದ ಕಡೆ ಬರೋನು.
ಹೌದು ಹೌದು ಹೌದು. ಹೆಂಗ್ರಿಪ್ಪ?
ನಮ್ಮ ಹಡಲಿಗೇರಿ ಶಾಂತಾಬಾಯಿ ಅವರು ಮಾರ್ಗ ಹಾಡಿದ್ರು.
ಏನಂತ ಆಡ್ಯಾರಿಪ್ಪ?
ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ, ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ.
ನೋಡು.
ಹಾಲಿನಂತ ಸಭ ಬಹಳ ಚಂದ ಕೂತೀರಿ.
ಹೌದು.
ರಾವಣ ರಾಕ್ಷಸರ ಮ್ಯಾಗ ಹಾಡ್ಯಾನ, ರಾಮ ಪಕ್ಷಿ ಮ್ಯಾಗ ಹಾಡ್ಯಾನ, ಒಪ್ಪುನು.
ಹಾ ಒಪ್ಪನು.
ಖರೆ ರಾವಣ ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ?
ಹೌದು
ಯಾಕ್ರಿ? ಯಾವ ರಾಕ್ಷಸರ ಮ್ಯಾಗ ಯಾವ ಪದ ಹಾಡ್ದ? ಪದ ಹಾಡುವಂತ ಸಂದರ್ಭ ರಾವಣದ ಏನು ಬಂದಿತ್ತು?
ಹೌದು.
ಸಾಕ್ಷಾತ್ ಶಿವನಿಗೆ ಒಲಿಸಿಕೊಂಡಿದ್ದ ರಾವಣ
ಹೌದು
ಭಕ್ತಿ ಮಾಡಿ ಸಾಕ್ಷಾತ್ ಶಿವನಿಗೆ ಒಲಸುಕೊಂಡು ಅರವತ್ತು ಕೋಟಿ ಆಯುಷ್ಯ ಪಡೆದಿದ್ದ.
ಹೌದು ಹೌದು
ಮಾಡಿದ ಒಂದೇ ಒಂದು ತಪ್ಪಿಗೆ ಅರವತ್ತು ಹೋಗಿ ಅರಕೋಟಿಗೆ ಬಂದಾದ ರಾವಣನ ಆಯುಷ್ಯ.
ಹಾ ಹೌದು
ಯಾಕ್ರಿ ಅಂತ ಶಿವನ ಭಕ್ತ ರಾವಣ
ಹೌದು ಹೌದು ಹಾ
ಪರಮಾತ್ಮನಲ್ಲಿ ಒಲಿಸಿಕೊಳ್ಳುವಂತ ಶಕ್ತಿ ರಾವಣನಲ್ಲಿ ಇತ್ತು.
ಹೌದು
ಆದ್ರೂ ಯಾವ ರಾಕ್ಷಸಿಗೆ ಅವ ಹಾಡ್ದ, ಅವನಿಗೆ ಅಂತ ಸಂದರ್ಭ ಏನು ಬಂದಿತ್ತು ಆ ಹಾಡ್ಯವಾದು.
ಹೌದು ಹೌದು ಹೇಳ್ತಾರೆ ಹೇಳ್ತಾರೆ ಶಾನೆ ಅದಾರ.
ಹೌದಿಲ್ರಿ?
ಹಾ
ಮುಂದಿನ ಸಂಧಿಗೆ ಜನಕ್ಕೆ ತಿಳಿಯಂಗ.
ಜನಕ್ಕೆ ಮುಟ್ಟುವಂಗ.
ಯಾಕಪ್ಪ ಅಂದ್ರ ಅವ್ರು ಹಾಡ್ಯಾರಂದ್ರ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದ್ದೆ ಹಾಡಿರ್ತಾರ.
ಹೌದು ಹೌದು ಹಾ
ಹೌದಿಲ್ರಿ? ಈಗ ನಾವು ಇಂಡಿಯನ್ ಆಡೋಕ್ ಬಂದೇವ ಅಂದ್ರೆ ನಮಗೆ ಈ ಊಟ ಗೊತ್ತಾಗತ್ತೆ ಬಂದೇವಿ,
ಹೌದು
ಬಂದಿ ಹೊತ್ತಿ ಇಲ್ಲಿ ಹಾಡ್ಲಕತ್ತೀವಿ.
ಹೌದು
ಹಂಗ ಯಾಕಪ್ಪ ಅಂದ್ರ ಅವರು ಕಲಾವಿದ್ರ ಐತೆ, ಅಲ್ಲಿ ದೊಡ್ಡವ್ರು ಅದಾರ, ಹಾಡ್ತಾರ.
ಹೌದು ಹಾಡ್ತಾರ.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ತಾವೆಲ್ಲ ಸ್ವಲ್ಪ ಶಾಂತರಿವ.
ಏನ್ರಿಪ್ಪ ಹೆಂಗ್ ಕೂತಾರ? ಏ ಮೋಸಿ, ಏ ಚಿಗ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಅಕ್ಕ ದೂರ ಚಿಕ್ಕ ನೋಡ ನನ್ನ ತಾಯಿ.
ಹಾ, ಇರ್ಲಿ ಇರ್ಲಿ,
ಹಾ ಹಾ ಇರ್ಲಪ್ಪ, ನೀ ಶಾಂತ, ನೀ ಶಾಂತ ಹೋಗ್ಲಿ.
ಏ ಮಾಡ್ಲಿ ಬಿಡು ಸಕ, ಇರ್ಲಿ, ಸ್ವಲ್ಪ ಶಾಂತ ಆಗುಲ್ಲ ಬಸಣ್ಣ.
ಹೌದು ಹಾ ಹಾ ಓ
ಈ ಕಡೆ ನಮ್ಮ ಅವ್ರ ಪಾರ್ಟಿ ಕೂತದ,
ಈ ಕಡೆ ನಿಮ್ಮ ಓನ್ ಪಾರ್ಟಿ ಕೂತದ,
ಈ ಕಡೆ ಎಲ್ಲ ನಮ್ಮ ಅಪ್ಪಾಜಿ ಪಾರ್ಟಿ ಬಹಳ ಚಂದ ಕೂತದ.
ಎಷ್ಟು ಚಂದ ಕೂತಾರ ನೋಡು.
ಬಸಣ್ಣ ಸಾಕ್ಷಾತ್ ಇಂದ್ರ ಲೋಕದಾಗ
ಹೌ ಹಾ
ಪರಮಾತ್ಮ ಕೂತಂಗ ಈ ಕಡೆ ನಮ್ಮ ಅಪ್ಪಾಜಿಯಾರು ಕೂತಾರ.
ಕೂತಾರ.
ಇಲ್ಲ, ಸಾಕ್ಷಾತ್ ಪಾರ್ವತಿ ಗತ್ರಿಗೆ ಭಾಗಮ್ಮ ಗುಟ್ಟಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಚಿತ್ತಾಪುರಿ ಎಲ್ಲಮ್ಮ ಶಿರಸಂಗಿ ಕಾಳಮ್ಮ ಕುತ್ತಂಗ ನಮ್ಮ ಮೌದೇರು ತಲೆ ತುಂಬ ಶರಗ್ ಹಚ್ಕೊಂಡು ಹೊಚ್ಕೋರೇವ ನನ್ನ ಮರ್ಯಾದೆ ಕಳೀತ ನಿನ್ನವ.
ಹಾ ಗೌಡ್ರ ಏನ್ ಹೇಳಕತ್ತೀರಿ ನೀವು? ನಿಮ್ಮ ಮೌದರಿಗೆ ಹೇಳಿ ಸರಗ ಹೊತ್ತಿಸ್ಬೇಡ್ರಿ.
ಹಾ ಹಾ ಹಾ
ನಿಮ್ಮ ಮೌದರಿಗೆ ಒಂದು ವರ್ಣ ಹೇಳ್ತೀನಿ.
ಏನತ್ತ
ಏನ್ ಹೇಳಿದ್ರಿ? ನಮ್ಮ ನಮ್ಮ ಅಪ್ಪದಾರು ಪರಮಾತ್ಮ ರೂಪದಲ್ಲಿ ಕೂತಾರ ನಮ್ಮ ಅಪ್ಪದಾರ ಅಂತ ಹೇಳಕತ್ತೀರಿ, ಹೌದಾ?
ಈ ಕಡೆ ಕುತ್ತಾನ ಪಾರ್ಟಿ. ಹಾ,
ಈ ಕಡೆ ಹೇಮರೆಡ್ಡಿ ಮಲ್ಲಮ್ಮ ಗತ್ರಿಗೆ.
ಇದು ಏನ್ ಮಾಡ್ಯದ?
ಹಾ
ಜ್ಞಾನದ ಬಜಾರ್ದಾಗ ಇವ ತಿರುಗಾಡೇ ಇಲ್ಲ.
ಹಾ ಹಾ
ಜ್ಞಾನದ ಬಜಾರೇ ಇವನಿಗೆ ಗೊತ್ತಿಲ್ಲ.
ಹೌದು ಹೌದು.
ಏನು ಹುಟ್ಟ್ಯಾನ ಹುಟ್ಟ್ಯಾನ ಇದು ಅಜ್ಞಾನ ಸಂತಿನೇ ಮಾಡ್ಕೊತ ಹೊಂಟ್ಯಾನ.
ಹಂಗೆ ಹೆಂಗ್ರಿಪ್ಪ?
ಒಂದು ಹೇಳ್ತೀನಿ ನನಗ, ಮರ್ತ್ಯಾರೊಳಗೆ ಹುಟ್ಟೀನಿ ಬಸವಣ್ಣ, ಖರೆ ಬೆಕ್ಕಾದವರಿಗೆ ನಿಂದೆ ಆಡು ಬ್ಯಾಡ ಅನ್ನೋದನ್ನು.
ಏನು ಬಾಬಾ? ಹೌದು. ಹಾ ಹಾ ಹಾ.
ಜೇರ ಹಾಡುವ ತಾಯಿಗೆ ನಿಂದೆ ಆಡು ಅಂದ್ರೆ ಮುಂದಿನ ಜನ್ಮದಾಗ ನೀ ಹಂದಿಯಾಗಿ ಹುಟ್ಟತಿ. ಇದು ಬಹಳ ಎಚ್ಚರ.
ಈ ಕೈ ತೆಗಿತೀರಿ ಇದು?
ಗೌಡ್ರ, ನಿಮ್ಮ ಮೌನ ಹೆಸರು ತೆಗೆದಂದ್ರ ಹಂಗ ಹಿಡಿದು ಐವತ್ತು ತನ ಹೊತ್ತು ಉರಿತು ನೋಡು.
ಹಾ,
ಬಾಗ್ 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 ನೋಡ್ ನನ್ನ ಕಂಪ್ನಿ ಹೆಂಗದ.
ಹೆಂಗ
ಅಟ್ಟ ತಾಯಿ ಹೆಸರು ತೆಗಿಬೇಡ, ಹೆಂಡತಿ ಹೆಸರು ತೆಗಿ, ಇವತ್ತೆಟ್ಟು ಕೂಲ್ ಬರ್ತಾವ ನೋಡು. ನೋಡಲಿ ಕಾಕ ಹಳಿ ಅದು ಹುಳಿ ಹುಡುಗಿಲ್ಲ ತಂಗ ಹೊಡಿತ ಹುಡುಗಿ.
ನಾ ಅಂತೀನಿ, ನಿನಗೇನ ತಾಯಿ ಹಡ್ದಾಳ ಏನ?
ಹಾ, ಏನಂದ್ರಿ?
ನೀ ನಾಯಿ ಹುಟ್ಟಿ ಐತಿನ?
ಹುಟ್ಟಿದ್ರಿ ನೀವು ಹೇಳ್ತಿದ್ರ ತಾಯಿ, ತಾಯಿ ಇದ್ರೆ ಹೇಳ್ತೇನು?
ಹಾ ಹಾ. ಏಯ್, ತಾಯಿ ನಿನ್ನ ಮಗನ ಈ ಮರ್ತ್ಯ ಕಂಡಿದಿ.
ಓ ಹೌದು. ಹಾ
ಒಂಬತ್ತು ತಿಂಗಳು ಒಂಬತ್ತು ದಿನ ನಿನಗ ಹೊಟ್ಟೆಯಾಗಿಟ್ಟುಕೊಂಡು ತಾಯಿ ಹಡದು ಮರ್ತ್ಯಕ್ಕ ಬಿಡಬೇಕಾದ್ರ ಸಾವಿರ ಚೇಕರದಟ್ಟು ನನ್ನ ನೋವಿಗೆ ಸಂಕಟ ಆಗ್ಯಾವ ಬಸಣ್ಣ.
ಹಾ,
ಅದರ ಅರ ಹುಡ್ದ ಮಾತಾಡತ್ತಿನ.
ಅಂದ್ರೆ ನಿಮ್ಮ ಅವ್ರ ಮೇಲೆ ತ್ರಾಸ ತಗೊಂಡ್ ಇಟ್ಟೆ ನೀ ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ನಿಮ್ಮ ಅವ್ಗ ಆಡಿ ಮಾಡಿ ಕೇಳಿಸಿ ಇಲ್ಲೇ ಕೂತಾರ ನನ್ನಪ್ಪ ಬೀರ್ ದೇವ್ರ ಮುಂದ. ನಾನ್ ಹಡಿಯತ್ ಹೇಳಿನೇನವ ನಿಮಗ? ಅವ್ರ ಹಡ್ಯಂಗ್ ಹಡ್ದ್ರ ನಾ ಹುಟ್ಟಂಗ್ ಹುಟ್ಟೇವಿ. ಯಾಕೋ ಕಾಕ? ಹಾ,
ಚಲೋ ಹುಟ್ಟಿದಪ್ಪ ಮಣ್ಣೆತ್ತಿನ ಮಾರ್ಯಾವನಿ.
ಅವ್ರ ಮಣ್ಣು ತಿಂದಾರ ಅಂತೇಳ ಮಂದಿನ ಮೊನ್ನೆತ್ತ ಮಾಡ್ಯಾವ ನಾನು.
ಇದು ಒಂದು ಸಬ್ಸಿಡಿ ಭವ ನಿನಗ.
ಹೌದು,
ಅವೇನು ನಿಮಗ ಹಡಿ ಅಂದಿಲ್ಲ, ನೀವು ಹಡ್ಯಂಗ ಹಡ್ದಿರಿ, ಅವ ಹುಟ್ಟಂಗೆ ಹುಟ್ಟೇನ, ಅವನ್ ತಪ್ಪಲ್ಲ, ಹೌದಿಲ್ಲ?
ರಾಮನ್. ಹೌದು ಹೌದು ಹೌದು
ಇದು ಇರಲೆಕ್ಕ. ಗುಣಧರ್ಮ ತಾಯಿದಾರ ಗುಣಧರ್ಮ ಹೆಂಗೆ ಅದ್ರಿ ಇವ.
ಹೌದು.
ಇವು ಏನ್ ಇವಕ್ಕೆ ಕೊಳ್ಳ ಕಟ್ತಿರಲ್ಲ, ಅದು ಹೇಳ್ತಾರೆ ಕೇಳ್ಬೇಕ್ರಿ ಏನನ್ನರೇ.
ಹಾ ಹೌದು,
ನಿನ್ ಹೇಳ್ತಿದ್ದೇನು ಲಾಭ ಏನವು
ಹೇಳ್ತೀನಿ, ಭಾರಿ ಲಾಭ ಅದಾವ್ರಿ.
ಏನು?
ಈ ಸದಾ ಇಲ್ಲಿ ಹಾಡ್ಕಿ ಬಂದೇವ್ರಿ. ಇಟ್ಟತಮ್ಮ ಕಮಿಟರು ಭಂಡಾರ ಹಚ್ಚಾರ, ಗುಲಾಲ್ ಹಚ್ತಾರ, ನಾನಾ ತರ ಕುರ್ಕುರ್ ಹಾಕ್ತಾರ, ಹೂವ ಹಾಕ್ಯಾರ. ಹೌದಾ?
ಹೌದು ಹೌದು.
ಈ ಎಲ್ಲ ಒಗದ್ ಹಾಕೋರು ಯಾರು? ನಮ್ಮ ಹೆಣ್ಮಕ್ಳು. ಚಾ ಕುಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಊಟ ಮಾಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಹೋಗ್ ಬರಾಗ ಮಾಮ ಹೋಗ್ ಬಾ ಜಲ್ದಿ ಬಾ ಚಂಡಿಕ ತನೋರ್ ನಮ್ಮ ನಮ್ಮ ಹೆಣ್ಮಕ್ಳು. ಲೇಟ್ ಆಯ್ತಂದ್ರೆ ಜಲ್ದಿ ಬರ್ಲಿಕ್ಕೆ ಬಾಟ ಅದಾವ ಹೆಣ್ಮಕ್ಳು.
ಏ
ನಮ್ಮ ಹೆಣ್ಮಕ್ಳೆಲ್ಲ ಮಾಡ್ತಾರ, ನಿಮ್ಮ ಅವ್ರು ಏನು ಮಾಡಲ್ಲ.
ಎಲ್ಲಿ ಇದು ಒಂದು ಬಿಡುವನಿಕ.
ಹಾ ಹಾ ಹಾ
ಯಾಕಪ್ಪ ಅಂದ್ರೆ ಹೆಚ್ಚಕಮ್ಮ ಆ ಕಡೆ ಇದ್ದಂಗ ನನ್ನ ಪಾರ್ಟಿ.
ಹೌದು
ನೀ ಸಣ್ಣವಿದ್ದಾಗ ಬಸಣ್ಣ, ನೀ ಸಣ್ಣವಿದ್ದಾಗ ಐದರಿಂದ ಆರು ವರ್ಷದ ಕೂಸಿದ್ದಾಗ ಆರೂರು ಎಲ್ಲ ಹರಿಗಾಡಿ ಬಂದಿರಿ.
ಹೌದು. ಓ ಹಾ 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 ಹೌದು ಹೌದು
ಹರಿಗಾಡಿ ಬಂದು ತಾಯಿ ತಂತಕ್ಕೆ ಊಟಕ್ಕೂ ಕೂತಾಳ. ಮಗ ಅಂಗೈ ಅಂಗಾಲ ಮಾರಿ ಹೊಲಸು ಮಾಡ್ಕೊಂಡು ಬಂದಾನ.
ಹೌದು
ಉಣ್ಣುವಂತ ತಾಟ ನನ್ನ ತಾಯಿ ಸರಿಸಿ ನಿನ್ ತೊಯ್ಬಾರ ಜಾಗ ಎಲ್ಲ ತೊಳೆದಾಳ.
ಹೌದು.
ಅದರ ಅರವದ ಹಿಡಿದು ಮಾತಾಡತ್ತಿನ.
ಅದು ಸಣ್ಣ ತೊಳೆದಿರ್ಬೇಕು. ಈಗ ತೊಳೆಯಂಗಿಲ್ಲ ಏನು? ಈಗ ತೊಳೆಯಲ್ಲ, ದೊಡ್ಡವರಾಗ ಮೂರ್ ಮೂರ್ ಕಿಲೋಮೀಟರ್ ಜಾಯಿಂಗೆ ನೋಡ ಕಾಕ ಬರುತ್ತ.
ಏನ್ ಆರೋಗ್ಯ ಹುಟ್ಟ್ಯಾದ್ರಿವ ಆ ತಾಯಿ ಹೊಟ್ಯಾಗ ತಪ್ಪು ಹುಟ್ಟ್ಯಾನ.
ಹೌದು ಹೌದು
ಇದನ್ನು ಇರ್ಲಾಕ್ ಬಿಡ್ರಿ, ಮಣ್ಯಾಂಗ ಕಾಣಲಿವ ಬಸಣ್ಣ.
ಹೌದು. ಓ
ಕೊನೆಯದೊಂದು ಮಾತು ಕೇಳ್ತೀನಿ, ಸತ್ಯ ಹೇಳು.
ಸತ್ಯನ ಹೇಳ್ತೇವೆ ಮತ್ತ ನಮ್ ಹೆಚ್ಚ.
ಜನಕ್ಕೆ ಇಟ್ಟು ನಗಸ್ತಿ, ಡೊಳ್ಳು ಹೊಡಿತಿ, ಹೌದು ಹೌದ ನಂಗ ಮಂದಿಗೆ ಮೆಚ್ಚಂಗ ಮಾತಾಡ್ಲಕತ್ತಿದಿ.
ಹಾ ಹೌದು ಹೌದು
ಈ ಮರ್ತ್ಯಕ್ಕ ಹುಟ್ಟಿನಿ ಬಂದ ಮ್ಯಾಲ ಇಟ್ಟೆಲ್ಲ ಮಾಡಬೇಕಾದ್ರ ಏನ ತಾಯಿ ಮಲಿ ಹಾಲು ಕುಡಿದು ದೊಡ್ಡವಾದ ಏನ ನಿನ್ನ
ಹೌದು. ಏ ಸಮಾಧಾನ ಚಂದ ಮಾತಾಡೋದ್ ಕಲಿ ತೇಜ್ ಮೇಲೆ ಗೌಡ. ನಿಮ್ಮ ಅವ್ವದೇರು ಕೂತಾರ ಆಣಿ ಮಾಡಿ ಕೇಳು, ನಮ್ಮ ಅಪ್ಪದೇರು ಕೂತಾರ ನಮ್ಮ ಅಪ್ಪದೇರಿಗೆ ಕೇಳು.
ಹಾ ಹಾ
ಹುಟ್ಟಿಂದ ಮೂರ್ ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳ, ನಿಧಿ ಹಾಲು ಕುಡ್ಸಾಳ ಕೇಳು. ಯಾಕವ ನೋಡ ಆಯಿ ಹೌದತ್ತ ಮಗನ, ಹೌದು ಅನ್ನೋ ಹುಲಿ
ಏಯ್
ನನ್ನ ಕಂಪ್ನಿ.
ಎಲ್ಲಿ ಅಪ್ಪೆ ಬಾ, ಇದ್ದತ್ ಬಾ, ನಿನಗೇನು ಮಾಡಲ್ಲ.
ಹಾ ಓ ನೀ ಕೈ ತೆಗೀರಿ ಬರಲ್ಲ. ಹಾ ಹಾ
ಎತ್ತಿ ಎಲ್ಲ ಸ್ವಲ್ಪ ಶಾಂತ್ರಿ, ಇದು ಕೊನೆ ಮಾತದ.
ಹ್ಮ್ ಬಿರ್ಸಿಗೆ ಬಿತ್ತದ ಮತ್ತೆ ಹೆಂಗ್ ಹೆಂಗ್ ಬಿಡ್ತಿ ಬಿರ್ಸಿಗೆ ಬಿದ್ರೆ ಆ ಕಡೆ ಯಾರು?
ಆ ಕಡೆ ಇಲ್ರಿ, ಇಲ್ಲ ಮತ್ ನಮಗೆ ಮುಗಿಸ ಮುಗಿಸಿ ಬಿಡ್ತೀವಿ, ಹೇಳೋನಿಲ್ರಿ.
ಹಾ ಹಾ
ಹಾ ಎಲ್ಲಿ ಯಾಕಪ್ಪ ಅಂದ್ರ ಎಲ್ಲಾನು ಬೇಕ್ರಿ, ದಯವಿಟ್ಟು ಸ್ವಲ್ಪ ಶಾಂತ.
ಹೌದು ಹೌದು
ಎತ್ತಿ ಎಲ್ಲಾರು ಪರಸಪ್ ಮುತ್ತಿನ ಮ್ಯಾಗ ಹಂಬಲಿಟ್ಟಿರಿ, ಭಕ್ತಿ ಭಾವಿಟ್ಟು ಕೂಡಿರಿ, ಪ್ರಸಾದ ನಡೆದಾದ.
ಹೌದು ಹೌದು ಹೌದು.
ಪರಸಪ್ ಮುತ್ಯ ಸತ್ತೋಳು ಹಾನತ್ತೆ ಬಂದಿರೋ ಏನು ಇಲ್ಲತ್ತ ಬಂದಿರೋ ಅದನ್ನ ಹೇಳಿ.
ಏನು
ಇವನಿಗೆ ನಾ ಕೇಳ್ತೀನಿ, ಸತ್ತೋಳು ಅದನತ್ತೆ ಬಂದಾರ ಹೌದಿಲ್ಲ?
ಸತ್ತದ? ಹೌದು ಅದಾರ ಅದಾರ. ಹೌದು.
ಅಂತ ಪರಸಪ್ ಮುತ್ಯನ ಮ್ಯಾಗ ಸಾಕ್ಷಿ ಮಾಡಿ ಹೇಳ ಮಗನ, ನೀ ಹೊಟ್ಟೆ ತಾಯಿ ಎದೆ ಹಾಲೆ ಕೊಡುದಿಲ್ಲ ನಂಗೆ ಹೇಳು.
ವರ್ಷ ಪುಟ್ಟನ ಮಾಲ ಹಾನಿ ಮಾಡಿ ಹೇಳ್ತೀನ್ರಿ.
ಹಾ ಜೋರಾದ ಚಪ್ಪಾಳೆ ಜಗತ್ತಿನೊಳಗ ತಾಯನಂತಕ್ಕೆ ಬಹಳ ದೊಡ್ಡ ಕೆರಳಿನ ಆತ್ಮೀಯ ಬಂದಗಳ ಜಗತ್ತದ
ಸತ್ತ ಆದ್ರೂ ನಿಮ್ಮ ಕಮ್ರಿ.
ಹೆಂಗೋ
ನಮ್ಮ ಮಕ್ಕಳಿಗೆ ಜಾತ್ರೆ ತಗೊಂಡ್ ಹೋಗಿರ್ತಾವ, ಮಗಳ ಮಕ್ಕಳಿಗೆ ಜಾತ್ರೆ ತಗೊಂಡ್ ಹೋಗಿರ್ತಾವ,
ಆಳೂರಾಗ ಪರಸಪ್ ಮುತ್ಯನ ಜಾತ್ರೆ ನಡೆದ, ನಿನ್ನ ಮಗನಿಗೂ ಜಾತ್ರೆಗೆ ತಂದಾಳ, ಮಗಳ ಮಗಳಿಗೂ ಜಾತ್ರೆಗೆ ತಂದಾಳ.
ಮೊಮ್ಮಕ್ಕಳು ತಗೊಂಡ್ ಜಾತ್ರೆಗೆ ಬಂದಿರ್ತಾಳ.
ಹೌದೌದು,
ಒಂದಕ್ಕೆ ಹೆಗಲ ಮ್ಯಾಗ ಕುಂದ್ರಸ್ಕೊಂಡಿರ್ತಾಳ, ಒಂದಕ್ಕೆ ದರ ದರ ಕೈಯಾಗ ಎಳಿತಿರ್ತಾಳ.
ಎದುರಿನ ಮನೆಗೆ ಬಂದರು.
ಮಕ್ಕಳ ಮನೆ ಮಲ್ಲಕ್ ಹೇಳ್ತಾಳ, ಐ ನಿನ್ನ ಕೋಡಿ ಹಿಂಗೆ ಕೇಳಕತ್ತಿ, ಮ್ಯಾಗಿಂದ ಯಾರ್ದು ತಳಗಿಂದ ಯಾರ್ದು ತಕ್ಕಿ ಕೇಳ್ತಾಳ ಮಕ್ಕಳ ಮನೆ ಮಲ್ಲಕ್ಕ.
ಏನಂತ ಮ್ಯಾಗಿಂದ ಯಾರ್ದು,
ಅಯ್ಯ ಮಗಳು ಮಲ್ಲವಂದು, ಅವ ಮಗಳು ಮಲ್ಲವಂದು ಆ ಕರ್ನಾನ ಹಾಕಿ ಮನೆ ಅಂದು.
ಕೆಳಗಿಂದ ಯಾರ್ಯಾರು? ಹಿಂಗ ಇರ್ಲಿ.
ಹೌದು ಹೌದು
ಯಾಕಪ್ಪ ಅಂದ್ರ ಹೆಣ್ಣು ಮಕ್ಕಳು ಬಹಳ ದಿನಕ್ಕೆ ಹಬ್ಬಕ್ಕೆ ಬಂದಿರ್ತಾವ.
ಹೌದು
ಆ ಹೆಣ್ಣು ಮಕ್ಕಳ ಮ್ಯಾಗ ತಾಯಿದರ ಜೀವ ಇರ್ತಾರ ಬಸವಣ್ಣ.
ಹೌದು ಹೌದು.
ಇರ್ಲಿ, ಆ ಅತಿ ಹೆಚ್ಚ ಇದನ್ನೇ ಆಗಿರಬಾರ್ದು.
ಬೇಡ.
ಆ, ಈಗಾಗಲೇ ನಮ್ಮ ಹಿರಿಯರು ಕೂಡಿಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ ಏನಾರೇ ಕೇಳಪ್ಪ ಅಂದ್ರೆ ಒಂದು ಪ್ರಶ್ನೆ ಕೇಳೋಣ ಕೇಳೋಣ.
ಹೌದು. ದಯವಿಟ್ಟು ಕೇಳಂದ್ರೆ ಮತ್ತ.
ಹಲೋ, ಸಿದ್ಧಾಟಿಗೆ ಒಳಗ ಏನು ಕೇಳೋದಪ್ಪ ಅಂತಂದ್ರ,
ಹಾ ಏನ್ರಿಪ್ಪ?
ಯಾವ ನಾಡಗೌಡ ಅಂಶದ ಮುತ್ಯಾನ ಸಂತತಿ ಒಳಗ ಐನಾಪುರ ಕೆರಿ ಸಿದ್ಧ ಅಂತ ಹೇಳಿ ಅದಾನ, ತಮಗೆಲ್ಲರಿಗೆ ಗೊತ್ತದ.
ಹೌದು ಹೌದು ಹೌದು.
ಅದಕ್ಕ ಆ ಅರಿಕೇರಿ ಕೂಟದೊಳಗ ಎದ್ರೊಳಗ ಮುಮ್ಮೆಟ್ಟು ಗುಡ್ದಾಗ ನೂರ ಒಂದು ಮಂದಿ ಧರ್ಮ ರಪ್ಪಂತ್ಯಾಗ್ಯದತ್ತೆ ಜಗತ್ತಿನ ಸೃತಿ ಸಾರ್ತದ.
ಹಾ ಅರಕೇರಿ. ಹೌದು ಹೌದು.
ಎಷ್ಟು ಮಂದಿ?
ನೂರ ಒಂದು.
ನೂರ ಒಂದು ಧರ್ಮರು ಪಂಕ್ತಿ ಆಗ್ಯದ ಅಂತ ಹೇಳಿ ಜಗತ್ತೇ ಸುತ್ತಿ ಸಾರ್ತದ.
ಹೌದು. ಹೌದು.
ಆ ನೂರ ಒಂದು ಮಂದಿ ಧರ್ಮರೊಳಗ ಐನಾಪುರ ಕೆರೆಸಿದ್ದನು ಒಬ್ಬ
ಒಬ್ಬ ಅದಾನ.
ಅದಾನೆ.
ಹೌದು.
ಇಲ್ಲಿ ಏನು ಪ್ರಶ್ನೆಯಪ್ಪ ಅಂತಂದ್ರ,
ಏನ್ರಿಪ್ಪ?
ಇಂದೂಪುರ ಬುಳಾಣ ಸಿದ್ಧ
ಸಮಾಧಾನ.
ಯಾರಿಗೆ ಶ್ರಾಪ ಕೊಟ್ಟಾನ?
ಹೌದು.
ಐನಾಪುರ ಕೆರೆಸಿದ್ದಾಗ ಐನಾಪುರ ಅಗಸಿ ದಾಟಬಾರದತ್ತೆ ಶ್ರಾಪ ಕೊಟ್ಟಾನ.
ಹೌದು.
ಯಾರು?
ಹೌದು.
ಇಂದೋಗಪುರ ಬುಳಾಣ ಸಿದ್ಧ.
ಹೌದು.
ಯಾವಾಗ?
ಯಾವಾಗ್ರಿಪ್ಪ?
ಸಣ್ಣ ಕೂಸಿದ್ದಾಗ.
ಹೌದು.
ಎಲ್ಲರೇ ನೂರ ಒಂದು ಮಂದಿ ಧರ್ಮರು ಊಟ ಆಗ್ಯದ.
ಹೌದು.
ಎಲ್ಲಿ? ಮುಮ್ಮೆಟ್ಟಿಗುಡದಾಗ.
ಹೌದು.
ಮುಮ್ಮೆಟ್ಟಿಗುಡದಾಗ ನೂರ ಒಂದು ಮಂದಿ ಧರ್ಮರು ಊಟ ಆಗಬೇಕಾದ್ರ ಐನಾಪುರ ಕೆರೆಸಿದ ಊಟಕ್ಕೆ ಬಂದಾನತ್ತಾದ.
ಹೌದು.
ಏನು ನೂರ ಒಂದು ಮಂದಿ ಒಳಗ ಅವನು ಪಂಕ್ತಿ ಸಾಗ ಮಾಡ್ಯಾನತ್ತಾದ.
ಹೌದು.
ಮತ್ತ ಆ ಇನ್ನಾದ್ರೂ ನೋಡಿ, ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ.
ಹೌದು.
ಯಾಕೆ ಬರಲ್ಲ? ಅಲ್ಲಿ ಇಂದೋಪುರ ಬುಳಾಣ ಸಿದ್ದನ ಶ್ರಾಪ ಆಗಿದ್ದಕ್ಕಾಗಿ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ಬಿಟ್ಟು ಹೊರಗೆ ಬರಲ್ಲ.
ಯಾಕ? ಹೌದು.
ಹಂಗಾದ್ರ ಏನ್ ಐನಾಪುರ ಕೆರೆಸಿದ್ದ ಮುಮ್ಮೆಟ್ಟಿ ಗುಡ್ಡದಾಗ ಬಂದು ಪಂತ್ಯಾಗ ಕುತ್ತಿದ ಕರೇನು?
ಏನ ಊರ್ ಬಿಟ್ಟು?
ಏನ್ ಅಲ್ಲಿ ಇಂದೋಪುರ ಬುಳಾಣ ಸಿದ್ಧ ಶ್ರಾಪ ಕೊಟ್ಟಿದ ಕರೇನು?
ಹೌದು.
ಐನಾಪುರ ಕೆರೆಸಿದ ಕುತ್ ಊಟಕ್ಕೆ ಬಂದು ಕುತ್ತಾರ ಪಂತ್ಯಾಗಂದ್ರಿ, ಈಗ್ಯಾಕ ಐನಾಪುರ ಕೆರೆಸಿದ್ದನ ಪಾಲಿಕೆ ಊರು ದಾಟಿ ಬರಲ್ಲ?
ಅಂದ್ರಿ ಹೌದು.
ಮತ್ತ ಅವನ ಪಾಲಿಕೆ ಊರು ದಾಟಿ ಬರಲ್ಲ, ಹೊಟ್ಟೆ ಅವ ಪಂಕ್ತಿಗೆ ಬಂದಿಲ್ಲ ಅಂದ್ರಿ.
ಹಾ.
ಹಂಗಾದ್ರ ಆ ನೂರ ಒಂದು ಮಂದ್ಯಾಗ ಐನಾಪುರ ಕೆರೆಸಿದ್ದನ ಪಂಕ್ತಿ ಸಾಗ ಮಾಡದವ್ರು ಯಾರು?
ಹೌದು, ಹೇಳ್ತಾರೆ ಹೇಳ್ತಾರೆ.
ಇದ್ರಾಗ ಯಾವಾಗ ಖರೆ?
ಹೌದು.
ಏನಲ್ಲಿ ಶ್ರಾಪ ಆಗಿದ ಖರೇನೋ, ಇಲ್ಲಿ ಅವ ಊಟಕ್ಕೆ ಕೂತಿದ ಖರೇನೋ?
ಏನ? ಹೌದು. ಹೇಳ.
ಇದೊಂದು ಸಣ್ಣ ಪ್ರಶ್ನೆ ಕೇಳಿ ಆ ಯಥಾ ಪ್ರಕಾರ ನನ್ನ ತಾಯಿ ಬಳಗ ಬಹಳ ಕೂಡ್ಯದ.
ಹೌದು. ಇಷ್ಟೊತ್ತನ ಏನ
ಈಗ ಇಟ್ಟೊತ್ತನ ನಗಸಿದ್ದಾಗ್ಯದ.
ಇನ್ ಮೇಲೆ ಅಳಸೋದೈತಿ.
ಅದಕ್ಕೆ ಬಸಣ್ಣ ಆ ಹಾಡು ಹಾಡಿದೇ ಇರ್ಲಕ್ಕ, ಹಾಡು ಹಾಡಿದೇ ಇರ್ಲಕ್ಕ ಅವದೇರಿ ಎಲ್ಲಾರು ಕುತ್ತಾರತ್ತೆ ಈ ಹಾಡ ಹಾಡೋದದ.
ಹಾ. ಹಾ. ಹೌದು.
ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ್ ಹಾಡಿ ಆ ನಮ್ಮ ಸರಜೋಡಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹಾಡಿ. ಹೌದು.
ಸಭಾ ಶಾಂತರೀತಿಯಿಂದ ಕುತ್ತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.